ಮಂಗಳೂರಿನ ಪತ್ರಿಕಾ ಭವನದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಬುಧವಾರ ಪತ್ರಕರ್ತ ವಿಜಯ್ ಕೋಟ್ಯಾನ್ ಅವರಿಗೆ ಪ್ರಸಕ್ತ ಸಾಲಿನ ಬ್ರ್ಯಾಂಡ್ ಮಂಗಳೂರು ಪ್ರಶಸ್ತಿ ಪ್ರದಾನವನ್ನ ಮಂಗಳೂರು ಪೊಲೀಸ್ ಕಮಿಷನರ್ ಸುಧೀರ್ ಕುಮಾರ್ ರೆಡ್ಡಿ ಮಾಡಿದರು. ಈ ವೇಳೆ ಮಾತನಾಡಿದ ಅವರು, ರಷ್ಯಾದ ಪತ್ರಕರ್ತೆಯಾಗಿದ್ದ ಅನ್ನಾ ಪೊಲಿಟ್ಕೋವೆಸ್ಕಾಯರ ನಿರ್ಭೀತ ವರದಿಗಾರಿಕೆಯನ್ನ ಉಲ್ಲೇಖಿಸಿ ಮಾತನಾಡಿದರು. ಕೆಲ ಪ್ರದೇಶಗಳಲ್ಲಿ ನಾವು ಸಾಮಾನ್ಯವಾಗಿ ವರದಿಗಾರಿಕೆ ಮಾಡಬೇಕಾದ್ರೆ ಏನು ಬೇಕು ಎಂಬುದನ್ನ ಅರಿತಿರಬೇಕು. ವರದಿಯನ್ನ ತಲುಪಿಸುವ ವೇಗಕ್ಕಿಂತ ನಿಖರತೆ ಮುಖ್ಯ. ಬಾಯಿಗೆ ಬಂದದ್ದನ್ನ ಹೇಳಿ ಬಿಟ್ಟು ಅದರಿಂದ ಇನ್ನೊಂದು ಅನ್ಯಾಯ ಆಗಲು ಅವಕಾಶ ನೀಡೋ ಬದಲು ಬರೆಯುವ ಸುದ್ದಿಯ ನಿಖರತೆ ಮುಖ್ಯವಾಗಿರುತ್ತದೆ. ಯಾವುದೇ ಸಮಸ್ಯೆಗಳ ಸಂದರ್ಭ ಸಮಾಜದಲ್ಲಿ ಸಮತೋಲನ ಕಾಯ್ದುಕೊಳ್ಳುವುದಕ್ಕಿಂತಲೂ ಸತ್ಯವನ್ನ ಎತ್ತಿ ತೋರಿಸುವುದು ಪ್ರಮುಖವಾಗಬೇಕು. ಸಮಾಜದಲ್ಲಿ ಸಮತೋಲನ ಕಾಯ್ದುಕೊಳ್ಳುವ ಉದ್ದೇಶದಿಂದ ಆರೋಪಿ ಮತ್ತು ಸಂತ್ರಸ್ತರನ್ನ ಒಂದೇ ಆಗಿ ಪರಿಗಣಿಸಲಾಗದು. ಸತ್ಯದ ಬಗ್ಗೆ ಬರೆಯುವಾಗ ಸಮಸ್ಯೆ ಖಂಡಿತ ಬರುತ್ತೆ, ಆದರೆ ಸತ್ಯ ಬರೆಯುವಾಗ ಯಾವುದೇ ರೀತಿಯ ಭಯ ಬೇಡ ಎಂದರು.
Way that lighting is nothing but sunrise or whatever. ಆ ಬೆಳಕು ಜರ್ನಲಿಸಮ್. ಆ ಶಕ್ತಿ ನೀವು ಕೊಟ್ಟಿಲ್ಲ ಅಂದರೆ ಆ ಬೆಳಕು ಬರೋದಿಲ್ಲ, ಆ ಸಮಾಜ ಕತ್ತಲಲ್ಲೇ ಇದ್ದು ಬಿಡ್ತದೆ, ಆ ವ್ಯಾಧಿಗೆ ಟ್ರೀಟ್ಮೆಂಟು ಸಿಗಲ್ಲ. ಆ ತೊಂಬತ್ತೆಂಟು ಪರ್ಸೆಂಟ್ ಜನ ಎರಡು ಟೂ ಪರ್ಸೆಂಟಿಂದ ಸಫರ್ ಆಗ್ತಾನೆ ಇರ್ತಾರೆ ಯಾವಾಗಲೂ ಕೂಡ. So for you to become that light ಏನಾಗಬೇಕು? You have to do journalism with a heart, question with a spine, report with conscience.
ಬ್ರ್ಯಾಂಡ್ ಮಂಗಳೂರು ಪ್ರಶಸ್ತಿ ಸ್ವೀಕರಿಸಿದ ಪತ್ರಕರ್ತ ವಿಜಯ್ ಕೋಟ್ಯಾನ್ ಪಡು ಅವರು ಪ್ರಶಸ್ತಿಗೆ ಕೃತಜ್ಞತೆಯನ್ನ ಅರ್ಪಿಸಿದರು.
ಅಂದ್ರೆ ನನ್ನ ಮಾವ ಇದ್ದಾರೆ, ಇಲ್ಲೇ ಇದ್ದಾರೆ. ಅವರು ನನ್ನ ಮಿಸ್ಸಸ್ ಹತ್ರ ಬೈದ್ರು, ಅಂಚಿನಪುರ ಬರೆಯರ್ದಾಯ ಗೋಪುಣಿ ಅವು ಅಗತ್ಯ ಉಂಟಾ ಅಂತ. ಯಾಕಂದ್ರೆ ನಾವೆಲ್ಲ ಕೌಟುಂಬಿಕ ಸವಾಲನ್ನು ಎದುರಿಸ್ಕೊಂಡು ಇದನ್ನೆಲ್ಲ ಬರೆಸ್ಬೇಕು. ಇದು ಆ ನೋವಿನಲ್ಲೇ ನಾನು ಎಷ್ಟು ಪ್ರಶಸ್ತಿಯನ್ನು ಖುಷಿಯಿಂದ ಸ್ವೀಕರಿಸಿದೆನಾ ಅಷ್ಟೇ ನೋವಿನಲ್ಲೂ ಇದೆ. ದಯವಿಟ್ಟು ಇಲ್ಲೆಲ್ಲ ಬಂದವರು, ಜಿ ಕೆ ಭಟ್ರು ಇರ್ಬೋದು, ದಿಲ್ರಾಜನ್ ಇರ್ಬೋದು, ಬಹುಶಃ ನನ್ನ ಎಲ್ಲ ಸ್ಟೋರಿಗಳ ಮೂಲಕರ್ತೃಗಳು ಅವರು. ಯಾಕಂದ್ರೆ ಬೇರೆ ಬೇರೆ ವ್ಯಕ್ತಿಗಳಿದ್ದಾರೆ. ನಾನು.
ಪ್ರಶಸ್ತಿಗೆ ಆಯ್ಕೆ ಮಾಡಿರುವ ಕುರಿತು ತೀರ್ಪುಗಾರರಾದ ಗುರುಪ್ರಸಾದ್ ಅವರು ಮಾಹಿತಿಯನ್ನ ನೀಡಿದರು.
ಎಲ್ಲ ಸಮುದಾಯ ಒಂದೇ, ನಾವು ನಮ್ಮ ಜಿಲ್ಲೆ ನಮ್ಮ ಸಮಾಜ ಒಳ್ಳೆಯದು ಕೊನೆಗೆ ಅಂತ ತಿಳ್ಕೊಳ್ಬೇಕು ಅನ್ನುವಂಥ ಒಂದು ತುಂಬ ಮುಖ್ಯವಾದ ಸಂದೇಶವನ್ನು ತುಂಬ ಪ್ರಬಲವಾಗಿ ಯಾವುದು ವಿಜಯ್ ಕೋಟ್ಯಾನ್ ಅವರ ವರದಿ ಕೊಟ್ಟಿದೆ ಅಂತೇಳಿ. ಹಾಗಾಗಿ ಇದ್ದ ಎಲ್ಲ ಒಳ್ಳೆಯದ್ರ ಒಳ್ಳೆಯ ವರದಿಗಳಲ್ಲಿ, ವಿಶೇಷ ವರದಿಗಳಲ್ಲಿ ಇದು ಸ್ವಲ್ಪ ಉತ್ತಮ ಅಂತ ಅದಕ್ಕೆ ಜಾಸ್ತಿ ಅಂಕ ಹೋಗಿದ್ರೆ ಅದು ತುಂಬ ಸಹಜ. ನನಗೂ ಕೂಡ ಅವರ ಹೆಸರು ಗೊತ್ತಿರಲಿಲ್ಲ, ನಾನು ಕೂಡ ಜಾಸ್ತಿ ಅಂಕ ಅದಕ್ಕೆ ಕೊಟ್ಟಿದ್ದೆ. ಸೊ ಉಳಿದ ನನ್ನ ಸ್ನೇಹಿತರು ಕೂಡ ಅದನ್ನೇ ಮಾಡಿದ್ದಾರೆ ಅಂತ ಮತ್ತೆ ಗೊತ್ತಾಯಿತು. ಹಾಗಾಗಿ ತುಂಬ ಹೃದಯಪೂರ್ವಕ ಅಭಿನಂದನೆಗಳು ವಿಜಯ್ ಕೋಟ್ಯಾನ್ ಅವರಿಗೆ.
ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಹಿರಿಯ ಸಹಾಯಕ ನಿರ್ದೇಶಕ ಖಾದರ್ ಶಾ, ಪತ್ರಿಕಾ ಭವನ ಟ್ರಸ್ಟ್ನ ಅಧ್ಯಕ್ಷ ರಾಮಕೃಷ್ಣ ಆರ್, ಮಂಗಳೂರು ಪ್ರೆಸ್ ಕ್ಲಬ್ ಅಧ್ಯಕ್ಷ ಪಿಬಿ ಹರೀಶ್ ರೈ, ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಶ್ರೀನಿವಾಸ್ ಇಂದಾಜೆ, ಸಂಘದ ಕೋಶಾಧಿಕಾರಿ ಪುಷ್ಪರಾಜ್ ಬಿಎನ್, ಪ್ರಧಾನ ಕಾರ್ಯದರ್ಶಿ ಜಿತೇಂದ್ರ ಕುಂದೇಶ್ವರ ಉಪಸ್ಥಿತರಿದ್ದರು.